ಇದೇ 15ನೇ ತಾರೀಕಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ ಭೇಟಿ ಮಾಡುವ ಸಲುವಾಗಿ. ಸಿದ್ದರಾಮಯ್ಯ ಅವರು ಹಿಂದೆನೂ ಕೂಡ ಹೇಳಿದ್ರು, ಸಂಪುಟ ಪುನರಚನೆ ಮಾಡುವ ಸಲುವಾಗಿ ನಾನು ಚರ್ಚೆ ಮಾಡ್ತೀನಿ ಅಂತ. ಆದರೆ ಈ ನಡುವೆ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಹಾಗೂ BJP ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಕೊಟ್ಟಿರುವಂಥ ಒಂದು ಹೇಳಿಕೆ ಭಾಳಷ್ಟು ಚರ್ಚೆ ಆಗ್ತಿದೆ. ಆರ್ ಅಶೋಕ್ ಅವರಂತೂ ಸಿದ್ದರಾಮಯ್ಯ ಮತ್ತು DK Shivakumar ಅವ್ರ ನಡುವೆ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆಯ ಬಗ್ಗೆ ಅವತ್ತೇ ಒಪ್ಪಂದ ಆಗಿದೆ. ಆ ಒಪ್ಪಂದದಂತೆ ಇವತ್ತು ಸಿದ್ದರಾಮಯ್ಯ ಅವರು ಸ್ಥಾನವನ್ನು ಬಿಟ್ಕೊಡ್ತಾರೆ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಚರ್ಚೆ ಆಗಬೇಕಾಗಿತ್ತು. ಆದರೆ ವಿರೋಧ ಪಕ್ಷದ ನಾಯಕರು ಇದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದಂತಹ ಬಸವರಾಜ rayareddy ಅವರು, ಮಾಜಿ ಸಚಿವರು, ಹಾಲಿ ಹಿರಿಯ ಶಾಸಕರು ನಮ್ಮ ಜೊತೆ ಇದ್ದಾರೆ. ಸರ್, ವಿರೋಧ ಪಕ್ಷದವರು ಹೇಳ್ತಿದ್ದಾರೆ ಸರ್, ಎರಡೂವರೆ ವರ್ಷ ಅಧಿಕಾರ ಹಂಚಿಕೆಯ ಆಗಿದೆ, ಹೀಗಾಗಿ ಸಿದ್ದರಾಮಯ್ಯ ಅವರು ಈ ತಿಂಗಳ 20ಕ್ಕೆ ರಾಜೀನಾಮೆ ಕೊಡ್ತಾರೆ, DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರಂತ. ಅದರಲ್ಲೂ ಸಂವಿಧಾನದಲ್ಲಿ ದತ್ತವಾಗಿ ಅಧಿಕಾರ ಸ್ವೀಕಾರ ಮಾಡಿರುವಂತಹ ವಿರೋಧ ಪಕ್ಷದ ಸ್ಥಾನವನ್ನು ಸ್ವೀಕಾರದಲ್ಲಿರುವಂತಹ ಆರ್ ಅಶೋಕ್ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯ ಅವರು 21ಕ್ಕೆ ಮಾಜಿ ಮುಖ್ಯಮಂತ್ರಿಗಳಾಗ್ತಾರ?
ಮೊದಲನೇದಾಗಿ ನಾನು ನಿಮಗೆ ಸ್ಪಷ್ಟಪಡಿಸ್ತೇನೆ, ವಿರೋಧ ಪಕ್ಷದ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು, ಅವರೇನು ಕಾಂಗ್ರೆಸ್ ಪಾರ್ಟಿಯವರ ಅಥವಾ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರ ಅಲ್ಲ. ಅವರು ಬೇರೆ ಪಕ್ಷದಲ್ಲಿ ಇದ್ಕೊಂಡು ನಮ್ಮ ಪಕ್ಷದಲ್ಲಿ ಏನಾಗಿದೆ, ಏನು ಮಾಡ್ತೀವಿ ಅಂತ ಹೇಳಿ ಮಾತನಾಡುವಂಥ ಒಂದು ನೈತಿಕತೆ ಫಸ್ಟ್ ಏನಿದೆ ಅವರಿಗೆ, ಇದು ಅತ್ಯಂತ ಬೇಜವಾಬ್ದಾರಿಯುತವಾದಂಥ ಹೇಳಿಕೆ, ವೆರಿ ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್. ಇದರರ್ಥ ಅವ್ರಿಗೆ ರಾಜಕೀಯದ ಪರಿಣಾಮಗಳು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಪಕ್ಷದ ಬಗ್ಗೆ ಹೆಂಗೆ ಮಾತಾಡ್ತಾರೆ ಅವರು? ಇಟ್ಸ್ ಅದಕ್ಕೆ ಬೇಸ್ಲೆಸ್ ಅಂತ ಇದು ಬೇಜವಾಬ್ದಾರಿ ಹೇಳಿಕೆ. ಅದಕ್ಕೆ ಅವರ ಮಾತಿಗೆ ನಾವು ಮಹತ್ವ ಕೊಡುವಂಥ ಅವಶ್ಯಕತೆ ಇಲ್ಲ. ಅದೇ ಥರ ವಿಜಯೇಂದ್ರ ಕೂಡ BJP ರಾಜ್ಯದ ಅಧ್ಯಕ್ಷರು. Who is ಈ? ಯಾರ್ರೀ ಅವರು? ತಮ್ಮ ಬಾಯಿ ಚಪಲಕ್ಕೆ ಮಾತಾಡ್ಬೋದೇ ಹೊರತು ಅದರಿಂದ ಯಾವುದೇ ಥರದ ಪ್ರಯೋಜನ ಇಲ್ಲ. ಇದು ಅಪ್ರಸ್ತುತ.
ಹಾಗಾದರೆ ನಿಮ್ಮ ಪ್ರಕಾರ ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 15ನೇ ತಾರೀಕು ಹೈಕಮಾಂಡ್ ಭೇಟಿಗೆ ಯಾವ ಕಾರಣಕ್ಕೋಸ್ಕರ ತೆರಳ್ತಾ ಇದ್ದಾರೆ ಅಂತ?
ನನಗೆ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಇದೀಗ ತಾನೇ ನಾನು ಮಾತನಾಡಿದೆ, ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಸರ್ ಆಯಿತು ಅಂತ ಹೇಳಿದರೆ, ನನಗೆ ಗೊತ್ತಿದ್ದ ಮಟ್ಟಿಗೆ ಮುಖ್ಯಮಂತ್ರಿಗಳು, ನನಗೆ ಗೊತ್ತಿದ್ದ ಮಟ್ಟಿಗೆ ಅವರು ಪಕ್ಷದ ವರಿಷ್ಠರ ಜೊತೆಗೆ ಮಂತ್ರಿಮಂಡಲದ ವಿಸ್ತರಣೆ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾರೋ, ಪಕ್ಷದ ವಿದ್ಯಮಾನಗಳಿಗೆ ಮಾತಾಡೋಕ್ಕೆ ಹೋಗ್ತಾರೋ ನನಗೆ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿದ್ದ ಹಾಗೆ 16ನೇ ತಾರೀಕು ಕಪಿಲ್ ಸಿಬಲ್ ಸೀನಿಯರ್ ಅಡ್ವೊಕೇಟ್ ಅವರು ಒಂದು ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ದಾರೆ. ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಇನ್ವೈಟ್ ಮಾಡಿದ್ದಾರೆ. ನಮಗೂ ಆಮಂತ್ರಣ ಬಂದಿದೆ. ಅದಕ್ಕೆ ಆ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ ಅಂತ ನನಗೆ ಗೊತ್ತಿದೆ. ಅದನ್ನು ಬಿಟ್ಟರೆ ಏನು ವಿಚಾರ ನನಗೆ ಗೊತ್ತಿಲ್ಲ.
ಸರ್, ಯಾಕಂತ ಹೇಳಿದ್ರೆ ಪದೇ ಪದೇ DK Shivakumar ಅವರು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡ್ತಾ ಇದ್ದಾರೆ. 2.5 ವರ್ಷದ ಆದ ಬಳಿಕ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಚರ್ಚೆ DK Shivakumar ಅವರ ಆಪ್ತರಲ್ಲಿ ಆಗ್ತಿದೆ ಸರ್.
ಸಹಜವಾಗಿ ಅವರವ್ರ ಬೆಂಬಲಿಗರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಈಗ DK Shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗಬಾರ್ದು ಅಂತ ನಾವ್ಯಾರು ಹೇಳಿಲ್ವಲ್ಲ, ಕಾಲ ಬಂದಾಗ ಆಗ್ತಾರೆ. ಅದಕ್ಕೆ ಈಗಲೇ ಆಗ್ತಾರೆ, 2.5 ವರ್ಷ ಅಗ್ರಿಮೆಂಟ್ ಆಗಿದೆ. ಏನಿದು ಯಾವುದರ ವ್ಯಾಪಾರ ವಹಿವಾಟಿನ ಒಪ್ಪಂದನ ಇದು? ನೋ. ಯಾವ ಒಪ್ಪಂದ ಏನಾಗಿದೆ ನಮಗೆ ಗೊತ್ತಿಲ್ಲ. Because we are the voters. ನೋಡಿ, ಯಾವುದೇ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪಕ್ಷದ ಸಂವಿಧಾನ ಇದೆ. ನಮ್ಮ ಪಕ್ಷದ ನಿಯಮಾವಳಿಯಂತೆ ಶಾಸಕಾಂಗದ ಪಕ್ಷದ ಸಭೆಯನ್ನು ಕರಿಬೇಕು. ಕರೆದುಬಿಟ್ಟು ಶಾಸಕರಿಗೆ ಹೇಳಬೇಕು, ನಾವೀಗ ಮುಖ್ಯಮಂತ್ರಿನ ಬದಲಾವಣೆ ಮಾಡ್ತೇವೆ ಮತ್ತು ಶಾಸಕಾಂಗ ಪಕ್ಷದ ನಾಯಕರಿರ್ತಾರೆ ಅವರು, ಅವ್ರನ್ನ ಬದಲಾವಣೆ ಮಾಡ್ತೇವೆ ಅಂತ ನಮ್ಮ ಮುಂದೆ ಹೇಳಿದಾಗ, ನೀವು ಬದಲಾವಣೆ ಮಾಡಿ ಅಂತ ಹೇಳಿ ನಾವು ಎಲ್ಲರೂ ಒಮ್ಮತ ಒಪ್ಪಿಗೆ ಕೊಟ್ಟರೆ ಪಕ್ಷದ ಹೈಕಮಾಂಡ್ ಮಾಡಲಿಕ್ಕೆ ಬರುತ್ತೆ. ನಾವ್ಯಾರು ಒಮ್ಮತದ ಒಪ್ಪಿಗೆ ಕೊಡದೇ ಇದ್ದರೆ ವೋಟಿಂಗ್ ಆಗುತ್ತೆ. ಹೋದ ಸಾರಿ ವೋಟಿಂಗ್ ಆಯ್ತಲ್ಲ, ಸಿದ್ದರಾಮಯ್ಯನವರು ಮತ್ತು DK Shivakumar contest ಮಾಡಿದರು, ವೋಟಿಂಗ್ ಆಯಿತು. ಆಮೇಲೆ ಪಕ್ಷದ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡ್ರು. ಹೀಗಾಗಿ ನಮ್ಮ ಪಕ್ಷದಲ್ಲಿ ಒಂದು ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಇಂಟರ್ನಲ್ ಡೆಮೋಕ್ರಸಿ ನಮ್ಮ ಪಕ್ಷದಲ್ಲಿ ಇದೆ. ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳೋದು ತಪ್ಪು. ನಮ್ಮ ಪಕ್ಷ ನಮ್ಮನ್ನು ಕೇಳಿ ಅವ್ರ ತೀರ್ಮಾನ, ಸೂಕ್ತ ತೀರ್ಮಾನ ತೆಗೆದುಕೊಳ್ತಾರೆ. ಹೀಗಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡೋದು ಅಷ್ಟು ಸುಲಭ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು 5 ವರ್ಷಕ್ಕೆ ಆಯ್ಕೆ ಮಾಡಿದ್ದೇವೆ ಅವ್ರನ್ನ. I am the voter, I have elected him for 5 years. ಅವರು 5 years ಆಗಿಲ್ಲ ಅಂದರೆ ಯಾಕೆ ಅಂತ ನಮ್ಗೆ ಹೇಳಬೇಕಲ್ಲ, ಪಕ್ಷ ಹೇಳಲೇಬೇಕಲ್ಲ. ಅದಕ್ಕೆ ನನಗೆ ಏನಾಗುತ್ತೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಮ್ಮ ಪ್ರಕಾರ 5 ವರ್ಷ ಅವರು ಇರ್ತಾರೆ ಅಂತ.
ಹಾಗಾದರೆ ನಿಮ್ಮ ಪ್ರಕಾರ ನವೆಂಬರ್ ತಿಂಗಳಲ್ಲಿ ಆ ಥರ ರಾಜಕೀಯ ಕ್ರಾಂತಿ ಅಂತ ಏನು ಚರ್ಚೆ ಆಗ್ತಿದೆ ಅದೇನು ಆಗಲ್ವ ಸರ್?
ನೋಡಿ, ಕ್ರಾಂತಿ ವಿಚಾರ ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಬದಲಾವಣೆ ಆದರೆ ಅದು ಕ್ರಾಂತಿ ಹೆಂಗಾಗುತ್ತೆ ರೀ? ಅದು is it a revolution? Revolution ಅರ್ಥ ಯಾರಿಗಾರು ಗೊತ್ತಿದೆಯಾ? ಫ್ರೆಂಚ್ನೆಲ್ಲ ಹಿಂದೆ ರೆವಲ್ಯೂಷನ್ ಆಯಿತು, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯಿತು, ರಷ್ಯನ್ ರೆವಲ್ಯೂಷನ್ ಆಯಿತು, ಅವಕ್ಕೆ ರೆವಲ್ಯೂಷನ್ ಅಂತಾರೆ. ಮೊನ್ನೆ ನೇಪಾಳದಲ್ಲಿ ರೆವಲ್ಯೂಷನ್ ಆಯಿತು, ಅವಕ್ಕೆ ರೆವಲ್ಯೂಷನ್ ಅಂತಾರೆ.
ಆ ರೆವಲ್ಯೂಷನ್ ವರ್ಡನ್ನು ಕೇಳಬಾರ್ದು. ಅದೆಲ್ಲ ಸರಿಯಾದದ್ದು ಮಾತಲ್ಲ, ತಪ್ಪದು. That word itself is wrong.
ಹಾಗಾದರೆ ವಿರೋಧ ಪಕ್ಷದವ್ರು ಹೇಳ್ತಿರೋದಾಗಿರ್ಬೋದು, DK Shivakumar ಆಪ್ತರು ಮಾತಾಡ್ತಿರೋದಾಗಿರ್ಬೋದು, 2.5 ವರ್ಷ ಆದ ಮೇಲೆ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ನಿಮ್ಮ ಪ್ರಕಾರ ಅದು ಅಂಥದ್ದೇನು ಬೆಳವಣಿಗೆಗಳು ಆಗೋದಿಲ್ಲ.
I don't think ಆ ಥರದ ಯಾವುದೇ ಬೆಳವಣಿಗೆ ಇಲ್ಲ.
ಯಾಕಂದರೆ
ಸಿದ್ದರಾಮಯ್ಯನವರು ನನ್ನ ಪ್ರಕಾರ 5 ವರ್ಷ ಮುಖ್ಯಮಂತ್ರಿಗಳಾಗಿ ಕಂಪ್ಲೀಟ್ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ.
ಸರ್, ಕೊನೆಯದಾಗಿ ಸರ್, 2023ರಲ್ಲಿ 136 ಶಾಸಕರು ಗೆದ್ದು ನೀವು ಶಾಂಗ್ರಿಲಾ ಹೋಟ್ಲಲ್ಲಿ ಸಭೆ ಕರೆದಾಗ, ಶಾಸಕಾಂಗ ಪಕ್ಷದ ಸಭೆ ಕರೆದಾಗ, ಆಗ ಸಿದ್ದರಾಮಯ್ಯ ಅವರು ಕಂಟೆಸ್ಟ್ ಮಾಡಿದ್ರು, DK Shivakumar ಅವರು ಕೂಡ ಮುಖ್ಯಮಂತ್ರಿ ಇದಕ್ಕೆ ಕಂಟೆಸ್ಟ್ ಮಾಡಿದ್ರು. ಆಗ ನಿಮಗೇನಾದರೂ 2.5 ವರ್ಷಕ್ಕೀಗ ನಾವು ಆಯ್ಕೆ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಇಲ್ಲ 5 ವರ್ಷಕ್ಕೆ ಅಂತ ಹೇಳಿದ್ರೆ ಸರ್, ಕಾಂಗ್ರೆಸ್ ಇಂದ ಹೈಕಮಾಂಡಿಂದ ಬಂದಂತಹ ಅಬ್ಸರ್ವರ್ಸ್?
ನೋಡಿ, ಪಾರ್ಟಿ ಹೈಕಮಾಂಡ್ 5 ವರ್ಷ ಅಂತಲೂ ಹೇಳಿಲ್ಲ, 5 ದಿವಸ ಅಂತ ಹೇಳಿಲ್ಲ, 2.5 ವರ್ಷ ಅಂತ ಹೇಳಿಲ್ಲ. ಕಂಟೆಸ್ಟ್ ಆಯಿತು. ಕಂಟೆಸ್ಟ್ ಆದಾಗ ನಾವು ಯಾರಿಗೆ ಬೇಕು ಅವ್ರಿಗೆ ಓಟ್ ಹಾಕಿದ್ವಿ, ಇಂಥವ್ರು ಅಂತ ಅವ್ರು ಡಿಕ್ಲೇರ್ ಮಾಡಿದರು. ಹೀಗಾಗಿ ನಾವು ಯಾವಾಗಲೂ ಆಯ್ಕೆ ಆಗೋದು 5 ವರ್ಷಕ್ಕೆ. ಈಗ ಉದಾಹರಣೆ, ನನ್ನನ್ನು ಮತದಾರರು ಆಯ್ಕೆ ಮಾಡಿದ್ದಾರೆ 5 ವರ್ಷ. ಮಧ್ಯದಲ್ಲಿ ಅಸೆಂಬ್ಲಿ ಡಿಸಾಲ್ವ್ ಆದರೆ ಯಾರೇನು ಮಾಡಬೇಕು? ಅದಕ್ಕೆ ಏನಾದರೂ ಕೂಡ ಪಕ್ಷ, ನಾನು ಹೇಳಿದ್ದು ನಿಮಗೆ ಈಗಾಗಲೇ ಸ್ಪಷ್ಟಪಡಿಸಿದ್ದೇನೆ, ಬದಲಾವಣೆ ಮಾಡಬೇಕಾದ್ರೂ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೀಲೇಬೇಕು. ನಮ್ಮ ಅಭಿಪ್ರಾಯ ಕೇಳಿ ಹೈಕಮಾಂಡ್ ತೀರ್ಮಾನ ಮಾಡ್ಬೋದು. ಅವರಿಗೆ ಪಕ್ಷದ ಹೈಕಮಾಂಡಕ್ಕೆ ಅಧಿಕಾರ ಇದೆ.
ಸರ್, ಇವತ್ತಿಗೂ ಕೂಡ ನಿಮ್ಮ ಪ್ರಕಾರ ಹಾಗಾದರೆ ಕಾಂಗ್ರೆಸ್ ಹೈಕಮಾಂಡ್ ಬದಲಾವಣೆ ಮಾಡಬೇಕಾದ್ರೆ ಸಭೆ ಕರೀಲೇಬೇಕು. ಆದರೆ ಸಮದ ಎಸ್ ಸರ್, ಎಸ್ ಸರ್.
ನಾನು ಪಕ್ಷದ ನಿಯಮ, ಸಂವಿಧಾನ, ನಮ್ಮ ಪಕ್ಷದ ನಿಯಮಾವಳಿ ಹೇಳ್ತಾ ಇದ್ದೇನೆ.
ಅಂದರೆ ಇತ್ತೀಚೆಗೆ BJPಯಲ್ಲಿ ಕೆಲ ಬದಲಾವಣೆಗಳು ಆದ್ವಲ್ಲ, ಆ ಸಂದರ್ಭದಲ್ಲಿ ಆ ರೀತಿ ಬೆಳವಣಿಗೆಗಳು ಆಗಲಿಲ್ಲ.
ನೋಡಿ, BJP party ಬಗ್ಗೆ ನನಗೆ ಗೊತ್ತಿಲ್ಲ.
ಅದನ್ನೇನಾದರೂ ಅಡಾಪ್ಟ್ ಮಾಡ್ಕೊ.
BJP ಸಂವಿಧಾನ ನಾನು ಓದಿಲ್ಲ. ಪಕ್ಷದ, ನಮ್ಮ ಪಕ್ಷದ ಸಂವಿಧಾನ ನಾನು ಓದಿದ್ದೇನೆ, ನಾನು ಅದ್ರ ಪ್ರಕಾರ ಹೇಳ್ತಾ ಇದ್ದೇನೆ.
ಈಗ ಒಂದು ವೇಳೆ ಸಿದ್ದರಾಮಯ್ಯ ಅವರು ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋದರೆ ಸರ್, ಬಸವರಾಜ rayareddy ಅತ್ಯಂತ ಹಿರಿಯ ಶಾಸಕರು, ನೀವೇನು ಕೇಳಲಿಲ್ಲ ಅಂತ ಹೇಳಿದ್ರು ಕೂಡ ಆಸೆ ಇದ್ದೇ ಇರುತ್ತೆ, ಬಸವರಾಜ rayareddy ಅವರು ಕೂಡ ರೇಸಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು.
ಗೊತ್ತಿಲ್ಲ ನನಗೆ. ನೋಡಿ, ಯಾರನ್ನ ಮಂತ್ರಿ ಮಾಡಬೇಕು, ಯಾರನ್ನ ಬಿಡಬೇಕು ಅನ್ನೋದು ಇದು ಮುಖ್ಯಮಂತ್ರಿಗಳ ಮತ್ತು ಪಕ್ಷದ ವರಿಷ್ಠರ ಪರಮಾಧಿಕಾರ. We cannot question them. ಯಾರು ಬೇಕಾದ್ರೂ ಆಗ್ಬೋದು, MLA ಇಲ್ಲದವರು ಆಗ್ಬೋದು. ಆಮೇಲೆ ಅವ್ರು 6 ತಿಂಗಳೊಳಗಾಗಿ MLA ಅಥವಾ MLC ಆಗ್ಬೋದು. Anybody can be a minister. ಈಗ ನೀವು ನನ್ನ ಬಗ್ಗೆ ಕೇಳಿದಾಗ ಅದು ಮುಖ್ಯಮಂತ್ರಿಗಳಿಗೆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಡಜನ್ಗೂ ಹೆಚ್ಚು ಸಚಿವರ ರಿಪೋರ್ಟ್ ಕಾರ್ಡ್ ಸರಿ ಇಲ್ಲ, ಇದು ಕಾಂಗ್ರೆಸ್ ಹೈಕಮಾಂಡ್ ಬಳಿ ಇದೆ, ಸಿದ್ದರಾಮಯ್ಯ ಅವ್ರ ಬಳಿ ಇದೆ, KPCC ಅಧ್ಯಕ್ಷರ ಬಳಿ ಇದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಇದೆ, ಅಂಥವ್ರನ್ನೆಲ್ಲರನ್ನೂ ಕೂಡ ಕೈ ಬಿಡಬೇಕು ಅನ್ನುವಂಥ ಒಂದು ಚರ್ಚೆಯೂ ಕೂಡ ಇದೆಯಲ್ಲ, ಇದ್ರ ಬಗ್ಗೆ ತಮ್ಮ?
ನೋಡಿ, ನನಗೆ ಯಾವ ಮಂತ್ರಿಗಳು ಯಾವ ಥರ ಕೆಲಸ ಮಾಡ್ತಾರೆ, ಅವರ ಕಾರ್ಯವೈಖರಿ ಹೇಗೆ ಅನ್ನೋದ್ರ ಬಗ್ಗೆ ಯಾವುದೇ ರಿಪೋರ್ಟನ್ನು ನಾನು ತೆಗೆದುಕೊಂಡಿಲ್ಲ. ಈ ರಿಪೋರ್ಟನ್ನು ಯಾರು ತೆಗೆದುಕೊಳ್ತಾರೆ? ಪಕ್ಷದ ಹೈಕಮಾಂಡ್ನವರು ಸ್ವಲ್ಪ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡ್ತಾರೆ, ಮುಖ್ಯಮಂತ್ರಿಗಳು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ತಾರೆ. ಹೀಗಾಗಿ ಎರಡೂ ನನ್ನ ಕೈಯಲ್ಲಿ ಇಲ್ಲ. ಇಂಟೆಲಿಜೆನ್ಸ್ ರಿಪೋರ್ಟು ನನ್ನ ಕೈಯಿಲ್ಲ, ಅಭಿಪ್ರಾಯ ಸಂಗ್ರಹಣೆಯೂ ಮಾಡಿಲ್ಲ. ಹೀಗಾಗಿ ಯಾವ ಮಂತ್ರಿಗಳು ಸರಿ ಇದ್ದಾರೆ, ಯಾವ ಮಂತ್ರಿಗಳು ಸರಿ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಮಾತನಾಡೋದು ಸರಿಯಲ್ಲ. ಹೀಗಾಗಿ ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಸರ್, ತಾವು ಮುಖ್ಯಮಂತ್ರಿಗಳೇ ಅತ್ಯಾಪ್ತರು, ಜೊತೆಗೆ ಈಗ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರು ಕೂಡ. 2013ರಲ್ಲಿದ್ದಂತಹ ಕ್ಯಾಬಿನೆಟ್, ಆ 5 ವರ್ಷಗಳಿದ್ದಂತಹ ಕ್ಯಾಬಿನೆಟ್, ಈಗಿರುವಂತಹ ಒಂದು ಕ್ಯಾಬಿನೆಟ್ಗೆ ನೀವು ತುಲನೆ ಮಾಡಿದಾಗ ಈಗ ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟರು ಕೂಡ ನಿಮ್ಮ ಸರ್ಕಾರಕ್ಕೆ ಹೆಸರು ಬರುವಂಥ ರೀತಿಯಲ್ಲಿ ಎಲ್ಲ ಸಚಿವರುಗಳು ಕೆಲಸ ಮಾಡ್ತಿದ್ದಾರಾ?
2013ರ ಸರ್ಕಾರ ಈಗಿನ ಸರ್ಕಾರ ಬದಲಾವಣೆ ಆಗಿದೆ ಅಂತ ಹೇಳಿ ನಾನೇನು ಬಯಸಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2013ಕ್ಕಿಂತ ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಯಾಕಂದರೆ ಆಡಳಿತದ ಅನುಭವ ಜಾಸ್ತಿ ಆಗಿದೆ ಅವ್ರಿಗೆ. ಹೀಗಾಗಿ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಗ್ಯಾರಂಟಿ ಸ್ಕೀಮನ್ನು ಕೊಟ್ಟಿದ್ದರಿಂದ ಸರ್ಕಾರಕ್ಕೇನು ತೊಂದರೆ ಆಗಿಲ್ಲ. ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಆಗ್ತಾ ಇದ್ದಾವೆ, ಕಳೆದ ಸಾರಿಗಿಂತ ಜಾಸ್ತಿ ಆಗ್ತಾ ಇದ್ದಾವೆ. ಆದರೆ ಕೆಲವೊಬ್ಬರಿಗೆ ಈ ಗ್ಯಾರಂಟಿ ಸ್ಕೀಮನ್ನು ಕೊಟ್ಟಿದ್ದು ಅವ್ರಿಗೆ ಸಹನೆ ಆಗ್ತಾ ಇಲ್ಲ. ನಮಗೆ ನಾಳೆ ಓಟ್ ಬರ್ತದೋ ಇಲ್ಲಪ್ಪ ಅನ್ನಂತ ಹೇಳಿ ಇಂಥ ಪುಕಾರಗಳನ್ನು ಎಬ್ಬಿಸ್ತಾರೆ. ಹೀಗಾಗಿ ಇದರಿಂದ ಸರ್ಕಾರ ನಡೆಸಲಿಕ್ಕೆ ಯಾವುದೇ ಹಣಕಾಸಿನ ತೊಂದರೆ ಇಲ್ಲ. I can prove it with
ಹಾಗಾದರೆ ಸರ್, ಕೊನೆಯದಾಗಿ ಇನ್ನೊಂದ್ಸಲ ನೇರವಾಗಿ ಕೇಳ್ಬಿಡ್ತೀನಿ ಸರ್, ಈ 5 ವರ್ಷ ಸಿದ್ದರಾಮಯ್ಯ ಅವರೇ ಈ ಅವಧಿಯನ್ನು ಕಂಪ್ಲೀಟ್ ಮಾಡ್ತಾರಾ?
ನನಗೆ ಗೊತ್ತಿರೋ ಮಟ್ಟಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 5 ವರ್ಷ ಅವರೇ ಮುಖ್ಯಮಂತ್ರಿಯಾಗಿರ್ತಾರೆ. ಯಾಕಂದರೆ ನಾವೆಲ್ಲ ಅವ್ರನ್ನ ಶಾಸಕಾಂಗ ಪಕ್ಷದಲ್ಲಿ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆ ಮಾಡಿದ್ದೇವೆ. ಪಕ್ಷದ ವರಿಷ್ಠರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಅದು ಏನಾದರೂ ಬದಲಾವಣೆ ಇದ್ದರೆ ಪಕ್ಷ ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತದೆ, ಅದು ಶಾಸಕರನ್ನ ಕೇಳಿ.
ಶಾಸಕರು,
ಹೀಗಾಗಿ ಆ ಸಂದರ್ಭ ಬಂದಿಲ್ಲ. ಆ ಸಂದರ್ಭ ಬಂದಿದ್ದರಿಂದ ಖಂಡಿತವಾಗಿ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಇರ್ತಾರೆ.
thank you sir. ಇದಿಷ್ಟು ಹಿರಿಯ ಶಾಸಕರಾದಂತಹ ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದಂತಹ ಬಸವರಾಜ rayareddy ಅವರ ಒಂದು ಮಾತು. ಭಾಳಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ನಾವು 2023 ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನ ಗೆದ್ದ ಬಳಿಕ ಕರೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯ ಅವರನ್ನು 5 ವರ್ಷಗಳ ಕಾಲಕ್ಕೆ ನಾವು ಆಯ್ಕೆ ಮಾಡಿದ್ವಿ. ಹೀಗಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ. ಒಂದು ವೇಳೆ ಆ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡಿದ್ದೆ ಆದರೆ ಮತ್ತೆ ಶಾಸಕಾಂಗ ಪಕ್ಷದ ಸಭೆಯನ್ನು ಕರಿಬೇಕು ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಶಿವ ಜೊತೆ Maruti Pagoda, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.